ಇದಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ ಸರ್.
ಓ, ಅಷ್ಟೊಂದು ಸ್ಪೆಷಲ್ಲಾ?
ಹೌದು ಸರ್, ತುಂಬಾನೇ ಸ್ಪೆಷಲ್.
ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಿರಂತರ ಕೃಷಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋಲ್ಲಿ ನಾವು ಈ ಪೊಮೊಗ್ರಾನೇಟಲ್ಲಿ ನಾವು ಕ್ರಾಪ್ಗೆ ಬಿಟ್ಟಾಗ ಹೂಗಳು ಬರುತ್ತಲ್ವ, ಈ ಟೈಮಲ್ಲಿ ಪಾಲಿನೇಷನ್ ಅಂತ ಒಂದು ಪ್ರೋಸೆಸ್ ಇರುತ್ತೆ. ಅದೇನು ಹೇಗೆ ನಡೆಯುತ್ತೆ ಅಂತ ತಿಳ್ಕೊಳ್ಳೋಣ. ಈ ಪಾಲಿನೇಷನ್ ಅಂದರೆ ಏನು ಅಂತಂದರೆ, transfer of pollen from male ಅಂದರೆ ಆ್ಯಂಥರಿಂದ ಫೀಮೇಲ್ ಪಾರ್ಟ್ ಸ್ಟಿಗ್ಮಾ ಅಂತ ಕರೀತಾರೆ. ಈ ಪ್ರೋಸೆಸ್ನ ಪಾಲಿನೇಷನ್. ಇದು ರೀಪ್ರೊಡಕ್ಷನ್, ಪ್ಲ್ಯಾಂಟ್ಸಲ್ಲಿ ರೀಪ್ರೊಡಕ್ಷನ್ ಆಗೋದಕ್ಕೆ ಎಸೆನ್ಷಿಯಲ್. ಇದು ಒಂದು ಬೀಜ ಅಥವಾ ಒಂದು ಹಣ್ಣು ಆಗಬೇಕಂತಂದರೆ ಹೂವಿಂದ ಈ ಪ್ರೋಸೆಸ್ ತುಂಬ ಇಂಪಾರ್ಟೆಂಟು. ಪೊಮೊಗ್ರಾನೇಟಲ್ಲಿ ಈ ಪ್ರೋಸೆಸ್ಸು ಮೇಯ್ನಾಗಿ ಹನಿ ಬೀಸಿಂದ ನಡೆಯುತ್ತೆ. ಅದು ನಾವು ನೋಡೋಣ. ನೀವು ನೋಡ್ತಿರ್ಬೋದು, ಫೀಮೇಲು ಮೇಲ್ಗೆ ಡಿಫ್ರೆನ್ಸ್ ಕಂಡುಹಿಡಿಯೋಣ ಹೂಗಳಲ್ಲಿ. ಈ ಥರ ಉದ್ದಕ್ಕೆ ಇದ್ದರೆ ಇದು ಬಂದುಬಿಟ್ಟು ಕಾಯಿ ಆಗುತ್ತೆ, ಇದು ಬಂದುಬಿಟ್ಟು ಫೀಮೇಲ್. ಈ ಥರ ಸಣ್ಣಕ್ಕಿದ್ದರೆ ಇದು ಬಂದುಬಿಟ್ಟು ಮೇಲ್. ನೀವು ನೋಡ್ಬೋದು. ಇನ್ನೂ ಒಂದು ಇದು ನೋಡಿ, ದೊಡ್ಡ ಹೂವು, ಇದು ಫೀಮೇಲ್, ಇದು ಫೀಮೇಲ್. ಇಲ್ಲಿದ್ದಾವೆ ನೋಡಿ ಈ ಮೂರು ಹೂಗಳು ಚಿಕ್ಕವು, ಇದು ಬಂದುಬಿಟ್ಟು ಮೇಲು. ಇದ್ರ ಮೇಲೆ ಹನಿ ಕುತ್ಕೊಂಡು ಈ ಪೋಲನ್ನ ಅಂದರೆ ಆ್ಯಂಥರ್ ಇದರಲ್ಲಿರೋದು, ಇದು ಬಂದುಬಿಟ್ಟು ಫೀಮೇಲ್ ಹೂ ಮೇಲೆ ಕಿತ್ಕೊಂಡಾಗ ಆವಾಗ ಹೂವಿಂದ ಕಾಯಿ ಆಗುತ್ತೆ. ಈ ಪ್ರೋಸೆಸ್ಸೇ ಪಾಲಿನೇಷನ್ ಅಂತ.